ಆಹಾ, ಡಿಫ್ರೆಂಟ್ ಟೈಪ್ ಆಫ್ ಬೇಳೆ ಸಾಂಬಾರ್. ಹೆಸರೇ ಹೇಳೋ ಥರ ಡಿಫ್ರೆಂಟಾಗಿದೆ. ನೀವು ಒಂದ್ಸತಿ ನಿಮ್ಮ ಮನೆ ಟ್ರೈ ಮಾಡಿ ನೋಡಿ, ಸಖತ್ತಾಗಿ ಬರುತ್ತೆ. ಯಾವುದೇ ರೀತಿ ಮಸಾಲದಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಏನೂ ಯೂಸ್ ಮಾಡಿಲ್ಲ, ಸೂಪರಾಗಿ ಬರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ಈ ಸಾಂಬಾರಂತೂ ಮನೆಯೆಲ್ಲ ಪರಿಮಳ ಬೀರೋ ಥರ ಘಮ ಘಮ ಅನ್ನುತ್ತೆ. ನಿಮಗೂ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. Hi hello, welcome back to my channel Sehal moms vlog. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಶುಕ್ರವಾರ. ಶುಕ್ರವಾರ ಬೆಳಗ್ಗೆಲೇ ಬೇಗ ಎದ್ದು ಸ್ನಾನ ಮುಗಿಸಿ, ಹಾಗೆ ದೇವ್ರ ಪೂಜೆ ಮುಗಿಸಿ, ಸ್ವಲ್ಪ ಹೊತ್ತು ಆಚೆಲಿ ಒಂಥರ ಫ್ರೆಶ್ ಆದ ವಾತಾವರಣ ಇರುತ್ತೆ ಅಲ್ವಾ, ಆಗ ನೋಡ್ತಾ ನಿಂತಿದ್ದೆ. ಹಾಗಾಗಿ ಇಲ್ಲಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ನಮ್ಮನೇಲಿ ನಾನು ಶುಕ್ರವಾರ ಇದೇ ಥರ ಪೂಜೆ ಮಾಡೋದು. ಶುಕ್ರವಾರ ಒಂದೇ ಅಲ್ಲ, ನಾನು ಯಾವತ್ತೂ ಅಂದರೆ ವಾರಗಳು ಯಾವತ್ತೂ ಮಿಸ್ ಮಾಡಲ್ಲ, ಡೈಲಿ ಪೂಜೆ ಮಾಡೇ ಮಾಡ್ತೀನಿ. ಏನಾದರೂ ನಂಗೆ ಹೆಲ್ತ್ ಅಪ್ಸೆಟ್ ಆಗಿದ್ದರೆ ಮಾತ್ರ ಪೂಜೆ ಮಾಡಲ್ಲ ಅಷ್ಟೇ. ನಾನು ಮಾಡಿಲ್ಲ ಅಂದರೂ ನನ್ನ ಹಸ್ಬೆಂಡ್ ಮಾಡ್ತಾರೆ. ನಮ್ಮನೆ ಪುಟ್ಟ ದೇವ್ರ ಮನೆ ಈ ಥರ ಇದೆ. ನಾನು ಅಷ್ಟೊಂದು ದುಬಾರಿ ವಸ್ತುಗಳೇನು ಜೋಡಿಸಿಲ್ಲ. ಎಲ್ಲ ನಮ್ಮ ಅಲ್ಲಿ ಅಂದರೆ ನಮ್ಮ ಕೈಗೆಟುಕೋ ಬೆಲೆಯಲ್ಲೇ ನಾನು ತೊಗೊಂಡಿರೋದು ಎಲ್ಲ ವಸ್ತುಗಳನ್ನು. ಹಾಗೆ ತಿಂಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇವತ್ತು ಅನ್ನ ಸಾಂಬಾರು ಮಧ್ಯಾಹ್ನಕ್ಕೆ ಕೊಡು ಅಂತ ಹೇಳಿದರು, ಚಪಾತಿ ಬೇಡ ಅನ್ನ ಸಾಂಬಾರು ಕೊಡು ಅಂತ. ಹಾಗಾಗಿ ಟೊಮೊಟೊ ರಸಂ ಮಾಡ್ತಿದ್ದೆ. ಅಷ್ಟರಲ್ಲಿ ನನ್ನ ಮನೆಯವ್ರು ಬಂದು ಏನೋ ಒಂದು ಕಾಮಿಡಿ ತೋರಿಸ್ತಿದ್ರು, ನಗಾಡ್ತಿದ್ರು. ಹಾಗೆ ನಾನೊಂದು ಸ್ವಲ್ಪ ಹೊತ್ತು ನಗಾಡಿದೆ. ಅವ್ರಿಗೆ ಗೊತ್ತಿಲ್ಲ ನಾನು ವೀಡಿಯೋ ಮಾಡ್ಕೊತಿದ್ದೀನಿ ಅಂತ. ಅವ್ರು ನನ್ನನ್ನು ತೋರಿಸಿ ತೋರಿಸಿ ನಗಾಡಿಸ್ತಿದ್ರು. ಯಾವತ್ತು ಬೆಳಗ್ಗೆ ಟೈಮ್ ಇದೇ ಥರ ಇರುತ್ತೆ, ಫನ್ನಿಯಾಗಿ ಒಂದು ಸ್ವಲ್ಪ ಖುಷಿ ಖುಷಿಯಾಗಿ. ಆಫೀಸ್ಗೆಲ್ಲ ಹೋದರೆ ಅಲ್ಲೂ ಖುಷಿಯಾಗಿ ಕೆಲಸ ಮಾಡೋಕ್ಕೆ ಸಾಧ್ಯ ಅಲ್ವಾ, ಹಾಗಾಗಿ ತಮಾಷೆ ಮಾಡ್ತಾ ಇರ್ತಾರೆ ಅವರೂ. ಹಾಗೆ ನಾನೂ ತಮಾಷೆ ಮಾಡಿಕೊಂಡು ಮಾಡ್ತಿದ್ದೆ. ಸಾಂಬಾರು ಒಟ್ಟು ಆಯಿತು. ಇವಾಗ ಒಂದು ಒಲೆ ಮೇಲೆ ಕುಕ್ಕರಲ್ಲಿ ಅನ್ನಕ್ಕೆ ಇಟ್ಬಿಟ್ಟು ಚಪಾತಿ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿದೆ. ಚಪಾತಿ ಹಿಟ್ಟು ಕಲಸಿಟ್ಬಿಟ್ಟು ಏನು ಮಾಡೋದು ಅಂತಲೇ ಗೊತ್ತಾಗ್ತಿರ್ಲಿಲ್ಲ, ಅದಕ್ಕೆ ಯೋಚನೆ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಯೋಚನೆ ಮಾಡ್ತಿರ್ಬೇಕಿದ್ರೆ ಪನ್ನೀರ್ ತರಿಸಿದ್ದೆ ನಿನ್ನೆ ಸಂಜೆ, ಅಂದರೆ ಗುರುವಾರ ಸಂಜೆ ಪನ್ನೀರ್ ತರಿಸಿದ್ದೆ. ಪನ್ನೀರ್ ಗ್ರೇವಿ ಮಾಡಿಬಿಡೋಣ ಅಂದ್ಬಿಟ್ಟು, ನಮ್ಮ ಮನೆಯವ್ರಿಗೆ ಪನ್ನೀರ್ ಇಷ್ಟ, ಹಾಗಾಗಿ ಪನ್ನೀರ್ ಗ್ರೇವಿ ಮಾಡಿದೆ. ಅದು ರೆಸಿಪಿ ಎಲ್ಲ ಶೇರ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಶುಕ್ರವಾರ ಅಲ್ವಾ, ಟೈಮ್ ಆಗಿಬಿಟ್ಟಿತ್ತು. ಆಲ್ರೆಡಿ 7 ಗಂಟೆ ಆಗೋಗಿತ್ತು. 7 ಗಂಟೆ ಅಷ್ಟೊತ್ತಿಗೆ ಇನ್ನು 1 ಅವರ್ ಇತ್ತಷ್ಟೇ. 8 ಗಂಟೆ ಅಷ್ಟೊತ್ತಿಗೆ ನಮ್ಮ ಮನೆಯವರು ಬಾಕ್ಸ್ ಎಲ್ಲ ರೆಡಿ ಮಾಡಿಕೊಟ್ಟು ಕಳಿಸ್ಬಿಡ್ಬೇಕಲ್ವ, ಹಾಗಾಗಿ ಟ್ರೈ ಮಾಡ್ಕೊಂಡು ಬೇಗನೆ ಟ್ರೈ ಮಾಡಿದೆ. ಆದರೂ ಸ್ವಲ್ಪ ಲೇಟ್ ಆಯಿತು, 8:30 ಆಗೋಯಿತು. ಒಂದು ಒಲೆ ಮೇಲೆ ಹಾಗೆಯೇ ಅನ್ನ ಇಡ್ತೀನಿ ಅಂತ ಹೇಳಿ ಅಲ್ವಾ, ಅನ್ನ ಇಡೋದನ್ನೇ ಮರೆತ್ಬಿಟ್ಟು ಸುಮ್ಮನೆ ಮಾತಾಡ್ತಾ ನಿಂತಿದ್ದೆ. ಆಮೇಲೆ ನಮ್ಮನೆಯವರು ಟೈಮ್ ಆಯಿತು ಟೈಮ್ ಆಯಿತು ಅಂತ ಗಾಬರಿ ಮಾಡಿ ಒಂದು ಒಲೆ ಮೇಲೆ ಅನ್ನ ಇಟ್ಟು ಸಾಂಬಾರು ಒಂದು ಸ್ವಲ್ಪ ಬೇಯ್ತಿತ್ತು. ಹಾಗಾಗಿ ನಾನು ಒಂದು ಸೈಡಲ್ಲಿ ಹಿಟ್ಟೆಲ್ಲ ಕಲಸಿಟ್ಕೊಂಡೆ ಚಪಾತಿಗೆ.
ಹಾಗೆ ಪನ್ನೀರ್ ಗ್ರೇವಿ ಮಾಡಿದೆ. ಪನ್ನೀರ್ ಗ್ರೇವಿ ಮಾಡೋದು ರೆಕಾರ್ಡೇ ಮಾಡಿರಲಿಲ್ಲ. ಅರ್ಜೆಂಟ್ ಅರ್ಜೆಂಟಲ್ಲಿ ಬೇಗ ಬೇಗ ಮಾಡಿದೆ. ಅವರೊಬ್ರಿಗಾಗೋ ಥರ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಬೇಗ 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 ಮಾಡಿದೆ. ಪನ್ನೀರ್ ಗ್ರೇವಿಗೆ ಪಾಲಕ್ ಏನು ಹಾಕಿಲ್ಲ, ಹಾಗೆ ಡ್ರೈ ಥರ ಮಾಡ್ತಿದ್ದೀನಿ ಅಷ್ಟೇ. ಚೆನ್ನಾಗಿ ಬರುತ್ತೆ ಈ ಥರ ಮಾಡಿದ್ರು, ಡ್ರೈ ಮಾಡಿದ್ರು ನಮ್ಮ ಮನೆಯವ್ರಿಗೆಲ್ಲ ಇಷ್ಟ. ಇದು ಒಂದು ಸತಿ ಶೇರ್ ಮಾಡಬೇಕು, ಚೆನ್ನಾಗಿ ಬರುತ್ತೆ ರೆಸಿಪಿ. ಓನ್ ರೆಸಿಪಿ ಇದು ಪನ್ನೀರ್ ಗ್ರೇವಿ. ಅಂದರೆ ಪಾಲಕ್ ಹಾಕಿ ಗ್ರೀನ್ ಕಲರೆಲ್ಲ ಮಾಡ್ತಾರೆ, ರೆಡ್ ಕಲರು ಮಾಡ್ತಾರೆ. ಅದರಲ್ಲಿ ಈ ಥರ ರೇರು ಮಾಡೋದು. ಒಂದು ಸತಿ ಈ ಥರನೂ ಟ್ರೈ ಮಾಡಿ, ನಾನು ಇನ್ನೊಂದು ಸತಿ ತೋರಿಸ್ತೀನಿ. ಹಾಗೆ ಅನ್ನಕ್ಕಿಟ್ಟೆ, ಚಪಾತಿ ಮಾಡಿದೆ, ಅದೆಲ್ಲ ರೆಕಾರ್ಡ್ ಮಾಡೋಕ್ಕೆ ಆಗಲಿಲ್ಲ. ಇದು ಮಧ್ಯಾಹ್ನ ಸಾಂಬಾರಿತ್ತು, ಅಂದರೆ ರಸಂ ಮಾಡಿದ್ನಲ್ಲ, ಟೊಮೊಟೊ ರಸಂ, ಅದರಲ್ಲೇ ಅನ್ನ ತಿಂದ್ಬಿಟ್ಟು ಪಾಪುಗೆಲ್ಲ ಸ್ನಾನ ಮಾಡಿಸಿ ಎಲ್ಲ ರೆಡಿ ಮಾಡಿದೆ. ಮಲಗಿದ್ದು. ಸಂಜೆಗೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸಂಜೆಗೆ ಸಾಂಬಾರು ಇರಲಿಲ್ಲ, ಹಾಗಾಗಿ ಸಾಂಬಾರು ಮಾಡೋಣ, ಬೇಳೆ ಸಾಂಬಾರನ್ನೇ ಮಾಡೋಣ ಅಂದ್ಬಿಟ್ಟು ಸಾಂಬಾರು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸಾಂಬಾರಿಗೆ ಏನಿಲ್ಲ, ಇಷ್ಟೇ ಬೇಕಾಗಿರೋದು. ಯಾವುದೇ ರೀತಿ ಈರುಳ್ಳಿ ಬೆಳ್ಳುಳ್ಳಿ ಹಾಕೋ ಹಾಗಿಲ್ಲ. ಕೊತ್ತಂಬರಿ ಸ್ವಲ್ಪ, ಟೊಮೊಟೊ ಹಣ್ಣು ಒಂದು 4, ಜೀರಿಗೆ, ಹಾಗೆ ಕರಿಬೇವು, ಹಾಗೆ ಸ್ವಲ್ಪ ಕೊಬ್ಬರಿ ಬೇಕು, ನಾನು ತೋರಿಸಿಲ್ಲ. ಹಾಗೆ ಒಣಮೆಣ್ಸಿನ್ಕಾಯಿ, ಈ ಬೇಳೆನೂ ಮತ್ತು ಟೊಮೊಟೊನೂ ಕರಿಬೇವು ಕೊತ್ತಂಬರಿ ಫುಲ್ ಹಾಕಿಬಿಟ್ಟು ಒಂದು 3 ವಿಷಲ್ ಕೂಗಿಸ್ಕೊಳ್ಳೋಣ. ಚೆನ್ನಾಗಿ ಸ್ಮ್ಯಾಶ್ ಆಗೋ ಥರ ಬೇಯಬೇಕು. ಇದು ಈರುಳ್ಳಿ ಬೆಳ್ಳುಳ್ಳಿ ರೇಟೆಲ್ಲ ತುಂಬ ಜಾಸ್ತಿ ಆಗಿರುತ್ತಲ್ಲ, ಆ ಸೀಸನಲ್ಲಿ ಮಾಡ್ಕೋಬಹುದು ಸಾಂಬಾರನ್ನ. ಇದು ಸಾಂಬಾರು ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮ್ಮ ಮನೆಯವ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಜಾಸ್ತಿ ಒಂದೇ ಥರ ತಿಂತಿರ್ತೀವಿ ಅಲ್ವಾ, ಅದು ಬೇಜಾರಾಗಿರುತ್ತೆ. ಹಾಗಾಗಿ ಈ ಥರನೂ ಒಂದು ಸತಿ ಟ್ರೈ ಮಾಡಿ ನೋಡಿ. ಟೊಮೊಟೊ ಎಲ್ಲ ಆಲ್ಮೋಸ್ಟ್ ಸ್ಮ್ಯಾಶ್ ಆಗೋ ರೀತಿ ಬೆಂದಿದೆ. ಇದನ್ನು ರುಬ್ಕೊಳ್ಳೋದಿದ್ರೆ ರುಬ್ಕೊಳ್ಳಿ ನೀವು, ಇಲ್ಲಾಂದರೆ ಸ್ಮ್ಯಾಶ್ ಮಾಡ್ತೀನಿ ಅಂದರೆ ಓಕೆ. ನಾನು ರುಬ್ಕೋತೀನಿ ಆಲ್ಮೋಸ್ಟು. ರುಬ್ಕೊಂಡಿದ್ದಾಯಿತು. ಟೊಮೊಟೊ ಮಾತ್ರ ಟೊಮೊಟೊ ಪ್ಯೂರಿ ಥರ ರುಬ್ಕೊಂಡೆ, ಏನೂ ರುಬ್ಬ ಅಂತ ಅವಶ್ಯಕತೆ ಇಲ್ಲ. ಹಾಗಾಗಿ ಟೊಮೊಟೊ ಒಂದು ರುಬ್ಕೊಂಡಾಯಿತು. ಫಸ್ಟು ಒಗ್ಗರಣೆಗೆ ಟೊಮೊಟೊ ಹಾಕಿ, ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಹಾಗೆ ಕರಿಬೇವು, ಒಣಮೆಣ್ಸಿನ್ಕಾಯಿ ಮೂರನ್ನೂ ಹಾಕೋಣ. ಏನೇನೆಂದರೆ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಇವು ಮೂರನ್ನೂ ಹಾಕೋಣ. ಹಾಕಿಬಿಟ್ಟು ಸ್ವಲ್ಪ ಚಿಟಪಟ ಅಂತ ಸಿಡ್ದಾದ್ಮೇಲೆ ಜಾಸ್ತಿ ಫ್ರೈ ಮಾಡೋದೇನು ಬೇಡ, ಜೀರಿಗೆ ಎಲ್ಲ ಕಪ್ಪಾಗ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಬರಲ್ಲ. ಸ್ವಲ್ಪ ಅರಿಶಿನ ಪುಡಿನೂ ಹಾಕೋಣ. ಇವಾಗ ಬೇಯಿಸಿಟ್ಕೊಂಡಿರ್ತೀವಲ್ಲ ಬೇಳೆ ರಸ, ಅದನ್ನು ಹಾಕಿ ಚೆನ್ನಾಗಿ ಅದಕ್ಕೆ ಒಗ್ಗರಣೆಯಲ್ಲಿ ಚೆನ್ನಾಗಿ ಒಂಥರ ಅದರದ್ದು ಫ್ಲೇವರೆಲ್ಲ ಈ ಬೇಳೆ ರಸಕ್ಕೆ ಹಿಡ್ಕೋಬೇಕು, ಆ ಥರ ಮಾಡೋಣ. ಇವಾಗ ಟೊಮೊಟೊ ಪ್ಯೂರಿನೂ ಹಾಕೋಣ. ಇದು ಲಾಸ್ಟ್ ಸ್ಟೆಪ್ಪು. ಏನಪ್ಪ ಅಂತಂದರೆ ಸ್ವಲ್ಪ ಕೊಬ್ಬರಿನೂ ಹಾಗೆ ಖಾರದ ಪುಡಿ, ಸಾಂಬಾರದ ಪುಡಿ, ಅಂದರೆ ಚಿಲ್ಲಿ ಪೌಡರು ಹಾಗೆ ಕೊತ್ತಂಬರಿ ಪೌಡರು ಹಾಕೋಣ.
ಇದನ್ನು ಅಂದರೆ ಸಾಂಬಾರು ಬೇಳೆ ಸಾಂಬಾರು ಪೌಡರ್ ಇರುತ್ತಲ್ಲ, ಅದಾದರೆ ಓಕೆ. ನಾನು ಮನೇಲೇ ಮಾಡಿಸ್ಕೊಂಡಿರೋದು. ಇದು ಕೊಬ್ಬರಿನ ರುಬ್ಬಿ ಹಾಕಿದರೆ ಡಿಫ್ರೆಂಟ್ ಟೇಸ್ಟೇ ಬರುತ್ತೆ ಕೊಬ್ಬರಿದು. ಕಾಯಿಗಿಂತ ಕೊಬ್ಬರಿ ತುಂಬ ಒಳ್ಳೆಯದು. ಹಾಗಾಗಿ ಕೊಬ್ಬರಿ ಮಾಡಬೇಕು ಈ ಸಾಂಬಾರನ್ನ, ತುಂಬ ಚೆನ್ನಾಗಿ ಬರುತ್ತೆ. ಫ್ಲೇವರ್ ಅಂತೂ ಮನೆ ತುಂಬ ಘಮ ಘಮ ಅನ್ನೋ ಥರ ಬರ್ತಿತ್ತು. ಇದ್ರದ್ದು ಟೇಸ್ಟೇ ಬೇರೆ. ಬೇಳೆ ಸಾಂಬಾರು ಎಲ್ಲ ಬೇಳೆ ಸಾಂಬಾರಿಗಿಂತ ಡಿಫ್ರೆಂಟ್ ಟೇಸ್ಟು ಇದು. ಒಂದ್ಸತಿ ಟ್ರೈ ಮಾಡಿ ನೋಡಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಿದ್ದೀರಾ ಅಲ್ವಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. ಹಾಗೆ ಕಮೆಂಟ್ ಮಾಡೋದು ಮರಿಬೇಡಿ. ಫುಲ್ ವಿಡಿಯೋ ನೋಡಿ. ಹಾಗೆ ಇಂಥ ಒಳ್ಳೊಳ್ಳೆ ರೆಸಿಪಿಗಾಗಿ ನನ್ನ ಚಾನಲ್ನ ವಾಚ್ ಮಾಡಿ. ಇದು ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಯಾವುದೇ ರೀತಿ ಮಸಾಲಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಶುಂಠಿ ಇವೇನು ಹಾಕಾಗಿಲ್ಲ, ಆದ್ರೂ ಸಖತ್ತಾಗಿ ಬರುತ್ತೆ ಸಾಂಬಾರು. ಅದ್ರದ್ದು ಟೇಸ್ಟೇ ಬೇರೆ. ನೀವು ಒಂದ್ಸತಿ ಟ್ರೈ ಮಾಡ್ತೀರಾ ಅಂತ ಭಾವಿಸ್ತೀನಿ. Thank you all.